ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಂಡು ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಮಾರ್ಕನ ಬರೆದ ಸುವಾರ್ತೆ ಐದನೇ ಅಧ್ಯಾಯ ಇಪ್ಪತ್ತೆಂಟನೆಯ ವಾಕ್ಯ, Mark chapter five verse twenty eight. ಆ ಹೆಂಗಸು ಯೇಸುವಿನ ಸಮಾಚಾರವನ್ನು ಕೇಳಿ, ನಾನು ಆತನ ಉಡುಪನ್ನು ಮುಟ್ಟಿದರೆ ಸಾಕು, ನೆಟ್ಟಗಾಗುವೆನು ಎಂದು ಆಲೋಚಿಸಿ ಗುಂಪಿನಲ್ಲಿ ಹಿಂದಿನಿಂದ ಬಂದು ಆತನ ಉಡುಪನ್ನು ಮುಟ್ಟಿದಳು. ಮುಟ್ಟಿದ ಕೂಡಲೇ ಆಕೆಗೆ ರಕ್ತ ಹರಿಯುವುದು ನಿಂತು ಹೋದದರಿಂದ ಆಕೆಯು ನನ್ನನ್ನು ಕಾಡಿದ ರೋಗವು ಹೋಗಿ ನನಗೆ ಗುಣವಾಯಿತು ಎಂದು ತನ್ನೊಳಗೆ ತಿಳ್ಕೊಂಡಳು. ಹಾಲೆಲೂಯ. ನೋಡಿ, ಎರಡು ವಾಕ್ಯದಲ್ಲಿ ನಾವು ನೋಡುವಾಗ ನಾವು ಇವತ್ತು ತಿಳಿದುಕೊಳ್ಳುವ, ದೇವರು ನಮಗೆ ಕಲಿಸಿಕೊಡುವ ಒಂದು ವಿಷಯ ಏನು ಅಂದರೆ, ಈ ಹೆಂಗಸಿನ ಮನಸ್ಸಿನಲ್ಲಿ ಇದ್ದ ಆಲೋಚನೆ, ಅವಳು ತನಗೆ ತಾನೇ ಅಂದುಕೊಂಡ ಮಾತು. ಹಾಲೆಲೂಯ. ಅವಳು ಹೇಳಿಕೊಂಡಳು ಮಾತ್ರವಲ್ಲದೆ ಅವಳು ಆಲೋಚಿಸಿದಳು ಮಾತ್ರವಲ್ಲದೆ ಅವಳು ಅದನ್ನು ಮಾಡಿ ಮುಗಿಸಿದಳು. ಹಾಲೆಲೂಯ. ಅದು ಏನು ಎಂಬುದಾಗಿ ನೋಡುವಾಗ, ನಾನು ಆತನ ವಸ್ತ್ರವನ್ನು, ಉಡುಪನ್ನು, ಉಡುಪಿನ ತುದಿಯನ್ನು ಮುಟ್ಟಿದರೆ ಸಾಕು. If only I touched the hem, hallelujah, the outer hem of his garment, of his clothes, I will be healed. Hallelujah. ತೀರದ ರೋಗ, ಹನ್ನೆರಡು ವರ್ಷದಿಂದ ಕಾಡಿದ ರೋಗ, ವೈದ್ಯರಿಂದ ಯಾವ ಸಹಾಯ ಪಡೆಯದ ಒಂದು ಹೆಂಗಸಿನ ಜೀವನ. ನೋಡಿರಿ, ಯಾವುದೂ ಬಿಡುಗಡೆ ಕೊಡಲಾರದ ಒಂದು ರೋಗದಿಂದ ಅವಳು ಯೇಸುವಿನ ಉಡುಪನ್ನು ಮುಟ್ಟಿದರೆ ಸಾಕು, ನಾನು ನೆಟ್ಟಗಾಗುವೆನು ಎಂಬುದಾಗಿ ಆಲೋಚಿಸಿ ಅಂದುಕೊಂಡಳು. ಪರ್ಸ್ನಲ್ ಆಗಿ ಅವಳು ನಂಬಿದಳು. ಆ ರೋಗ ಯಾರಿಗೂ ಹೇಳಲು ಸಾಧ್ಯವಿಲ್ಲ, ಆ ಪರಿಸ್ಥಿತಿ ಜನರಿಗೆ ವಿವರಿಸುವುದಕ್ಕೆ ಸಾಧ್ಯವಿಲ್ಲ. ಆದರೆ ಅವಳು ಮನಸ್ಸಿನಲ್ಲಿ ಒಂದು ತೀರ್ಮಾನ ಮಾಡಿ, ಹಾಲೆಲೂಯ, ಆಲೋಚನೆ ಮಾಡಿದಳು, ಅದನ್ನು ಮಾಡಿದಳು. She went and touched. ಅವಳು ಹೋಗಿ ಹಿಂದಿನಿಂದ ಹೋಗಿ ಯೇಸುವಿನ ಉಡುಪನ್ನು ಮುಟ್ಟಿದಳು. ಹಾಲೆಲೂಯ. ತುದಿಯನ್ನು ಮುಟ್ಟಿದಳು. ಅವಳು ನೆಟ್ಟಗಾದಳು. ಅವಳು ಆ ಪಕ್ಕನೆ, ಅಂದರೆ ಆ ವೇಳೆಯಲ್ಲೇ ಅವಳ ರಕ್ತದ ರಕ್ತ ಕುಸುಮ, ಬ್ಲೀಡಿಂಗ್ ಪ್ರಾಬ್ಲಮ್ ಅದು ನಿಂತು ಹೋಯಿತು, ಅದು ಸರಿಯಾಯಿತು, ಅದು ಒಣಗಿ ಹೋಯಿತು. The flow stopped, she was healed.
ಇವತ್ತು ಇಂತಹ ನಂಬಿಕೆ, ಇಂತಹ ಅರಿಕೆ, ಇಂತಹ ಕ್ರಿಯೆ ಅಥವಾ ನಾವು ಮಾಡಬೇಕೆಂಬುದಾಗಿ ದೇವರು ನಮಗೆ ಹೇಳಿಕೊಡುತ್ತಾ ಇದ್ದಾರೆ. ಅನೇಕ ಸಾರಿ ಡಾಕ್ಟರ್ ಹತ್ರ ಹೋಗಿ ನಾವು ಎಷ್ಟೋ ಪ್ರಯತ್ನಗಳನ್ನು ಮಾಡಿ ಸೋತು ಹೋಗಿರುತ್ತೇವೆ, ಎಲ್ಲ ಫೇಲ್ ಆಗಿರುತ್ತದೆ, ಎಲ್ಲವೂ ಯೂಸ್ಲೆಸ್ ಆಗಿರುವಾಗ ಅಂದುಕೊಳ್ಳಬೇಕು, talk to yourself, if only I touch, ನಾನು ಮುಟ್ಟಿದರೆ ಸ್ವಸ್ಥವಾಗುವೆನು, ನಾನು ಮುಟ್ಟಿದರೆ ಸ್ವಸ್ಥವಾಗುವೆನು, ದೇವರು ನನ್ನನ್ನು ಮುಟ್ಟಿದರೆ ನಾನು ಸ್ವಸ್ಥವಾಗುವೆನು ಎಂಬುದಾಗಿ ಆ ದೃಢವಾದ ನಂಬಿಕೆ, ಆ ದೃಢವಾದ ಮನಸ್ಸು, ಆ ದೃಢವಾದ ಆ ಧೈರ್ಯದ ಒಂದು ಹಲ್ಲೆಲೂಯ ಮುಂದೆ ಹೆಜ್ಜೆ ಇಟ್ಟು ಹೋಗಿ ಯೇಸುವನ್ನು ಮುಟ್ಟುವ ಧೈರ್ಯ. ಯೇಸು ತಿರುಗಿ ನೋಡಿ ಯಾರು ನನ್ನನ್ನು ಮುಟ್ಟಿದರು? ಇಮ್ಮಿಡಿಯೇಟ್ಲಿ ಅವಳಿಗೆ ಯಾ ಎಷ್ಟು ಇಮ್ಮಿಡಿಯೇಟ್ ಆಗಿ ತನ್ನ ರೋಗ, ತನ್ನನ್ನು ಕಾಡಿದ ರೋಗ ಹೋಯಿತೆಂಬುದಾಗಿ, ಹಸಿಯಾಯಿತೆಂಬುದಾಗಿ ಗೊತ್ತಾಯಿತೋ ಅಷ್ಟೇ ವೇಗದಲ್ಲಿ ಇಮ್ಮಿಡಿಯೇಟ್ಲಿ ಯೇಸು ಸ್ವಾಮಿಗೂ ಗೊತ್ತಾಯಿತು. ಹಲ್ಲೆಲೂಯ, ತನ್ನಿಂದ ಶಕ್ತಿ ಹೊರಟು ಹೋಯಿತು. Jesus immediately recognized that the power, hallelujah, left his body. Hallelujah. ಯಾರು ನನ್ನನ್ನು ಮುಟ್ಟಿದ್ದು? ಸ್ವಾಮಿಯನ್ನು ಆಶ್ಚರ್ಯಪಡಿಸುವ ರೀತಿಯಲ್ಲಿ ಆ ನಂಬಿಕೆ, ಆ ಒಂದು ಮುಟ್ಟುವಿಕೆ. ಹಲ್ಲೆಲೂಯ. ಇವತ್ತು ನಿಮ್ಮಿಂದ ದೇವರು ಎದುರು ನೋಡುತ್ತಾ ಇದ್ದಾರೆ. Jesus is challenging you today. The Holy Spirit is challenging you today. Can you also believe in such a way? ನೀನು ಈ ರೀತಿಯಾಗಿ ಅಂದುಕೊಳ್ಳಬಹುದಾ, ಆಲೋಚಿಸಬಹುದಾ? ಮುಂದೆ ಹೋಗಿ ಮುಟ್ಟಲಿಕ್ಕೆ ಸಾಧ್ಯನಾ? ನಿನ್ನ ರೋಗ ಎಷ್ಟೇ ಕಠೋರವಾಗಿ, ಘೋರವಾಗಿ, ಹಲ್ಲೆಲೂಯ, ಅದು ಅಸಾಧ್ಯವಾಗಿದ್ದರೂ ದೇವರು ಹೇಳ್ತಾ ಇದ್ದಾರೆ, ನಿನ್ನ ಮನಸ್ಸಿನ ತೀರ್ಮಾನ, your personal faith, hallelujah, ನಿನ್ನ ಅಂತರಂಗದ ವಿಶ್ವಾಸ ದೃಢವಾದ, ಓ ಧೈರ್ಯವಾಗಿ ನೀನು ಮುಂದೆ ಹೋಗುವಾಗ, when you keep your leg forward with all boldness and faith, you will be healed immediately, instantly. Hallelujah, thank you. ಹನ್ನೆರಡು ವರ್ಷ ಕಾಡಿದ ರೋಗ ನಿಂತು ಹೋಯಿತು ಒಂದು ಕ್ಷಣದಲ್ಲಿ, ಮುಟ್ಟಿದ ಕ್ಷಣ. ಎಸ್, ಹಾಲೆಲೂಯ, ಮುಟ್ಟುವಿಕೆ, the touch, touch. Oh thank you Holy Spirit. ಯಾರು ಅವಳನ್ನು ಮುಟ್ಟಲಿಕ್ಕೆ ಮನಸ್ಸು ಮಾಡಲಿಲ್ಲ, ಆದರೆ ಅವಳು ತನ್ನ ಮಹಾರೋಗದಲ್ಲಿಯೂ ಯೇಸುವನ್ನು ಮುಟ್ಟಲಿಕ್ಕೆ ಅಲ್ಲಿಯ ತೀರ್ಮಾನ ಮಾಡಿದಳು. ಇವತ್ತು ನಿಮ್ಮ ಜೀವನ ಹೇಗಿದೆ? ಕಷ್ಟದಿಂದ, ರೋಗದಿಂದ ಬಳಲುತ್ತಾ ಇದ್ದೀರಾ? ದೇವರು ನಿಮ್ಮನ್ನೇ ನೋಡಿ ಹೇಳುತ್ತಾ ಇದ್ದಾರೆ, ಮಗಳೇ ಭಯಪಡಬೇಡ. ಹಲ್ಲೆಲೂಯ. Jesus, ನಿನ್ನ ವಿಶ್ವಾಸ, ನಿನ್ನ ವಿಶ್ವಾಸದಿಂದ ನೀನು ಬಿಡುಗಡೆ ಆಗು. ನಿನ್ನ ವಿಶ್ವಾಸ ನಿನ್ನನ್ನು ಬಿಡುಗಡೆ ಮಾಡಲಿ. ನೀನು ನಂಬು, ನಿನ್ನ ಹೃದಯದಲ್ಲಿರುವ ನಂಬಿಕೆಯನ್ನು ತೋರಿಸು, ಮುಟ್ಟಿದರೆ ಸಾಕು ಎಂಬುದಾಗಿ ಅರಿಕೆ ಮಾಡು. ಹಲ್ಲೆಲೂಯ. ಬಿಡುಗಡೆ, ಬಿಡುಗಡೆ. ಅಂಥ ರೋಗಗಳು ನೀಗಲಿ, ಅಂಥ ಬಲಹೀನತೆ ನೀಗಲಿ, ಅಂಥ ಕಾಯಿಲೆ ನೀಗಲಿ, ಎಲ್ಲ ರೀತಿಯಾದ ಪ್ರಾಬ್ಲಮ್, ರೋಗ, ಕಾಯಿಲೆ ಈಗಲೇ ನಿಂತು ಹೋಗಲಿ, ಹಸಿ ಆಗಲಿ ಯೇಸುವಿನ ನಾಮದಲ್ಲಿ. ಒಂದು ಬಿಡುಗಡೆ ಬರಲಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದೇವರ ಮಾತು ಇವತ್ತು ನಮಗೆ ಬಂದಿದೆ. ಆ ಹೆಣ್ಣು ಮಗಳು ಯಾವ ರೀತಿಯಾಗಿ ನಂಬಿಕೆಯಿಂದ ಮುಟ್ಟಿರುವಾಗ ಮುಟ್ಟುವಾಗ ಬಿಡುಗಡೆ ಆಯಿತೋ, ಅದೇ ರೀತಿಯಲ್ಲಿ ನೀವು ಕೂಡ ನಂಬಿದರೆ ದೇವರ ಮಹಿಮೆ, ದೇವರ ಶಕ್ತಿ ನಿಮ್ಮ ಶರೀರದಲ್ಲಿ, ಆತ್ಮದಲ್ಲಿ, ಪ್ರಾಣದಲ್ಲಿ ಪ್ರವೇಶಿಸಿ ನಿಮ್ಮನ್ನು ಮುಟ್ಟುವುದನ್ನು ನೀವು ನೋಡುವಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.